Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಕೆಪಿಸಿಸಿ ಅಧ್ಯಕ್ಷ ಹಾಗೂ ಡಿಸಿಎಂ ಡಿಕೆ ಶಿವಕುಮಾರ್ ರಚಿಸಿರುವ ನೀರಿನ ಹೆಜ್ಜೆ ಕೃತಿಯನ್ನ ಸಿಎಂ ಸಿದ್ದರಾಮಯ್ಯ ಬಿಡುಗಡೆ ಮಾಡಿದ್ರು. ಕರ್ನಾಟಕದ ಜಲ ವಿಚಾರಗಳಿಗೆ ಸಂಬಂಧಿಸಿದ ಸಮಗ್ರ ಮಾಹಿತಿಯನ್ನ ಒಳಗೊಂಡಿರೋ ಈ ಪುಸ್ತಕದಲ್ಲಿ ನದಿ ವಿವಾದಗಳು, ಅಂತಾರಾಜ್ಯ ಜಲ ಒಪ್ಪಂದಗಳು, ನ್ಯಾಯಾಲಯದ ತೀರ್ಪುಗಳು ಮತ್ತು ನೀರಾವರಿ ಯೋಜನೆಗಳ ವಿವರಗಳನ್ನು ಒಳಗೊಂಡಿದೆ. ಇನ್ನು ಕೃತಿ ಬಿಡುಗಡೆ ಬಳಿಕ ಮಾತನಾಡಿದ ಸಿಎಂ ಸಿದ್ದರಾಮಯ್ಯ, ನಮ್ಮ ಉಪಮುಖ್ಯಮಂತ್ರಿಗಳು ನೀರಿನ ವಿವಾದ, ಒಪ್ಪಂದ ಮತ್ತು ತೀರ್ಪುಗಳನ್ನು ಆಧಾರವಾಗಿಟ್ಟುಕೊಂಡು ತಮ್ಮ ಅನುಭವದಿಂದ ಈ ಪುಸ್ತಕವನ್ನು ಬರೆದಿದ್ದಾರೆ ಅಂತ ಸಂತೋಷವನ್ನ ವ್ಯಕ್ತಪಡಿಸಿದ್ರು. ಇನ್ನು ಎತ್ತಿನಹೊಳೆ ಯೋಜನೆಗಳ ವಿಚಾರದಲ್ಲಿ ಅರಣ್ಯ ಇಲಾಖೆ ತೆಗೆದಿರುವ ತಕರಾರು, ಅನುದಾನ ನೀಡದಿರೋದು, ಅನುಮತಿ ನೀಡುವಲ್ಲಿ ವಿಳಂಬ ಸೇರಿದಂತೆ ರಾಜ್ಯಕ್ಕೆ ಆಗುತ್ತಿರುವ ಅನ್ಯಾಯಗಳ ಬಗ್ಗೆ ತಮ್ಮ ಅಸಮಾಧಾನವನ್ನ ಡಿಕೆಶಿ ಹೊರಹಾಕಿದ್ದಾರೆ.
ಡಿ ಕೆ ಶಿವಕುಮಾರ್ ಅವರು ಸಮ್ಮಿಶ್ರ ಸರ್ಕಾರದಲ್ಲಿ ಒಂದು ವರ್ಷ ಎರಡು ತಿಂಗಳು ನೀರಾವರಿ ಸಚಿವರಾಗಿದ್ದರು. ಆಮೇಲೆ ಈಗ ಎರಡೂವರೆ ವರ್ಷ ನೀರಾವರಿ ಸಚಿವರಾಗಿದ್ದಾರೆ. ಸುಮಾರು ಮೂರು ವರ್ಷ ಏಳು ತಿಂಗಳು ಅನುಭವ ಇದೆ ಜಲಸಂಪನ್ಮೂಲ ಸಚಿವರಾಗಿ. ಅವರ ಅನುಭವಗಳ ಆಧಾರದ ಮೇಲೆ ಕರ್ನಾಟಕದ ಜನತೆಗೆ ಕರ್ನಾಟಕದಲ್ಲಿ ಎಷ್ಟು ನದಿಗಳಿದ್ದಾವೆ, ಎಷ್ಟು ನೀರು ನಮಗೆ ಲಭ್ಯ ಇದೆ, ಆ ನೀರನ್ನು ಹೇಗೆ ಬಳಸ್ಕೋಬೇಕು, ಮತ್ತು ಇದರಿಂದ ಆಗಿರ್ತಕ್ಕಂಥ ವಿವಾದಗಳು, ಅಂತಾರಾಷ್ಟ್ರ ಅಂತರ ರಾಜ್ಯ ವಿವಾದಗಳು, ಅಂತಾರಾಷ್ಟ್ರ ವಿವಾದಗಳು, ಇವೆಲ್ಲವನ್ನು ಕೂಡ ಅವರ ಅನುಭವದ ಆಧಾರದ ಮೇಲೆ ಈ ನೀರಿನ ಹೆಜ್ಜೆಯಲ್ಲಿ ಅನೇಕ ವಿಚಾರಗಳನ್ನು ಪ್ರಸ್ತಾಪ.
ನಮ್ಮ ರಾಜ್ಯದಲ್ಲಿ ಒಂದು ಪದ್ಧತಿ ಇದೆ, ಏನಪ್ಪಾ ಅಂದ್ರೆ ಯಾರೇ ನೀರಾವರಿ ಮಂತ್ರಿ ಆದ್ರೂ ಕೂಡ ನಾಲ್ಕು ಬೋರ್ಡ್ಗೂ ಕೂಡ ಚೀಫ್ ಮಿನಿಸ್ಟ್ರೇ ಅದಕ್ಕೆ ಅಧ್ಯಕ್ಷರಾಗಿ ಕೆಲಸ ಮಾಡ್ತಾರೆ. ಸೊ ನಾನು ಮಂತ್ರಿ ಇದ್ರೂ ಕೂಡ ಪ್ರತಿಯೊಂದು ಡಿಸಿಷನಲ್ಲೂ ಕೂಡ ಮುಖ್ಯಮಂತ್ರಿಗಳು ಮೇಜರ್ ಡಿಸಿಷನ್ಸ್ ಅಲ್ಲಿ ಭಾಗಿಯಾಗಿರ್ತದೆ. ಸೊ ಅವರೇ ಇದನ್ನ ಬಿಡುಗಡೆ ಮಾಡಬೇಕು ಅಂತೇಳಿ.